ಹಲೋ ಸ್ನೇಹಿತರೆ, ನಿಮಗೆಲ್ಲ Sharma and Sharma YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಾವೆಲ್ಲ ಮನೆಯಲ್ಲಿ ಯೋಚನೆ ಮಾಡಿ ಮಕ್ಕಳೆಲ್ಲ ಹೊರಗಡೆ ಕರ್ಕೊಂಡೋಗು ಹೊರಗಡೆ ಕರ್ಕೊಂಡೋಗು ಅಂತ ತುಂಬ ಗಲಾಟೆ ಮಾಡ್ತಾಯಿದ್ರು. ಬಹಳ ದಿವಸ ಆಗಿತ್ತಲ್ಲ, ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ದೆ. ನಮ್ಮ ಮೈಸೂರಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಬೊಂಬೆ ಆಟವನ್ನು ನೋಡಬೇಕು, ಸೂತ್ರದ ಗೊಂಬೆ ಆಟವನ್ನು ನೋಡಬೇಕು ಅಂತ ಹೇಳಿ ಅಲ್ಲಿಗೆ ಹೋದಾಗ ಗೊತ್ತಾಯಿತು, ಇವರು ಸುಪ್ರಸಿದ್ಧವಾಗಿರ್ತಕ್ಕಂತಹ ಕಲಾವಿದರು. ಇವರು ಸುಮಾರು 5 ತಲೆಮಾರುಗಳಿಂದ ಈ ಒಂದು ಗೊಂಬೆ ಆಟವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂಥೇಳಿ. ತುಂಬ ನಯನ ಮನೋಹರವಾಗಿರ್ತಕ್ಕಂತಹ ದೃಶ್ಯಗಳು ನೋಡಿ, ನೀವೇ ಕೇಳಿ ಅವ್ರ ಬಾಯಿಂದ.
ಇದೇ ರೀತಿಯಾಗಿ ಗೊಂಬೆ ಆಟಗಳು ಕೂಡ ಭಾಗವತಿಕೆಯ ಒಂದು ಅಂಗವಾಗಿ ದೇವರ ಕಥೆಗಳನ್ನು, ಕೃಷ್ಣನ ಕಥೆಗಳು, ರಾಮನ ಕಥೆಗಳು, ಮಹಾಭಾರತದ ಕಥೆಗಳು, ಆ ರಾಮಾಯಣದ್ದು, ಭಾಗವತ. ತಾಯಿಯಿಂದಲೇ ಅವನಿಗೆ ವಧೆ ಆಗಬೇಕು ಅಂತ. ಯಾವುದೇ ತಾಯಿ ಕೆಟ್ಟ ತಾಯಿ ಹುಟ್ಟೋದಿಲ್ಲ, ಮಕ್ಕಳನ್ನು ಸಂಹಾರ ಮಾಡುವಂಥ ತಾಯಿ ಹುಟ್ಟೋದಿಲ್ಲ. ಆದರೆ ಆ ತಾಯಿಯಿಂದ ವಧೆ ಆಗಬೇಕು ಅಂತ ಅವನು ವರ ಇದ್ದಾಗ ಅವನಿಗೆ ದ್ವಾಪರಯುಗದಲ್ಲಿ ಕೃಷ್ಣನ ಹೆಂಡತಿಯಾದಂಥ ಸತ್ಯಭಾಮೆ, ಆ ಭೂದೇವಿಯ ಅಂಶ, ಆ ಮಹಾತಾಯಿ ಅವನನ್ನು ವಧೆ ಮಾಡ್ತಾಳೆ.
ಆ ದಿವಸದ ಆಟ ನರಕಾಸುರ ವಧೆ ಎಂಬತಕ್ಕಂತಹ ಕೃಷ್ಣನ ಒಂದು ನಾಟಕವಾಗಿತ್ತು.
ಕೃಷ್ಣನನ್ನು ನೋಡಿ ಕೃಷ್ಣನೇ ಮುಂದಾಗಿ ತಗೊಂಡು ಆ ನರಕಾಸುರನನ್ನು ಅವಳು ಸೇರಿಸಿ ವಧೆ ಮಾಡ್ತಾಳೆ ಅಂತ ಒಂದು ಕಥೆಯನ್ನು ನಿಮ್ಮ ಮುಂದೆ ಇವತ್ತು ದಿವಸ ನಾನು ತಿಳಿಸ್ತಾ ಇದ್ದೆ ಗೊಂಬೆ ಆಟ ಮುಖಾಂತರ.
ನಾವೆಲ್ಲ ಅದನ್ನು ನೋಡಬೇಕು ಅಂಥೇಳಿ ಅತ್ಯಂತ ಉತ್ಸಾಹದಿಂದ ಕಾಯ್ತಾ ಇದ್ವಿ. ಆಗ ಅದರ ವಿವರಣೆಯನ್ನು ಕೊಟ್ಟಂತಹ ಅಲ್ಲಿಯ ಆ ಒಂದು ನಾಟಕದ ಸಂಚಾಲಕರು ಆ ಒಂದು ನಾಟಕವನ್ನು ಪ್ರಾರಂಭ ಮಾಡಿದ್ರು.
ಎಲ್ಲರೂ ನೋಡಿ. ಮತ್ತು ನಮ್ಮದೊಂದು.
ನೋಡಿ, ಆ ದೃಶ್ಯಗಳು ಎಷ್ಟು ಚೆನ್ನಾಗಿ ಮೂಡಿಬಂದಿದೆ ಅಂತ ಹೇಳಿ. ಅಲ್ಲಿ ನಡೆಯುವಂತಹ ನಾಟಕ ಎಷ್ಟು ಸುಂದರವಾಗಿ ಮೂಡಿಬರುತ್ತೆ ಅಂತ ಹೇಳಿದ್ರೆ ಎಲ್ಲವೂ ನೈಜವಾಗಿರುತ್ತೆ. ನೋಡಿ, ಈಗ ಆ ಗಣಪತಿಯ ಸ್ತುತಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಏಕದಂತಮುಪಾಸ್ಮಹೇ. ಆಗಯ್ಯತ್ತೋಂ ದಿಣ್ಣೋಂ ಧಿತ್ತತ್ತದಿಗಿಣ ತೈ ಧಿತ್ತತ್ತದಿಗಿಣ ತೋಂ ಧಿತ್ತತ್ತದಿಗಿಣ ತಾ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ. ಆದಿಯಲ್ಲಿ ಧರ್ಮರಾಯ ಪೂಜಿಸಲು ನಿಮ್ಮ ಪಾದ, ಆದಿಯಲ್ಲಿ ಧರ್ಮರಾಯ ಪೂಜಿಸಲು ನಿಮ್ಮ ಪಾದ, ಸಾಧಿಸಿದ ರಾಜ್ಯ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ.
ಎಷ್ಟು ನೈಜ ಅಂತ ಹೇಳಿದ್ರೆ ನೋಡಿ, ಆ ಬೊಂಬೆ ಮಾಡ್ತಾ ಇರ್ತಕ್ಕಂತಹ ಆರತಿ ಇದೆಯಲ್ಲ, ಅದು ನಿಜವಾಗಿ ಎಣ್ಣೆ ಮತ್ತು ಬತ್ತಿಗಳನ್ನು ಹಾಕಿ ಮಾಡಿರ್ತಕ್ಕಂತಹ ಆರತಿ. ಅದನ್ನು ಎಷ್ಟು ಚೆನ್ನಾಗಿ ತೋರಿಸ್ತಾರೆ ಅಂತ ಹೇಳಿದ್ರೆ ಅದು ಅಲ್ಲಾಡಿದ್ರೆ ಬಿದ್ದು ಹೋಗುತ್ತೆ ಕೈಯಿಂದ, ಆದರೆ ಅವರು ಅದನ್ನು ಬಿದ್ದು ಹೋಗದೇ ಇರೋ ಹಾಗೆ ನೋಡ್ಕೊಳ್ತಾರೆ. ನೋಡಿ, ಗೊಂಬೆಯಲ್ಲಿ ಆ ಹಾರವನ್ನು ತರಿಸಿ ಗಣಪತಿಗೆ ಹಾಕಿಸ್ತಕ್ಕಂತಹದ್ದು ಪ್ರತಿಯೊಂದು ತುಂಬ ಸುಂದರವಾಗಿ ಮೂಡಿ ಬರ್ತಾ ಇತ್ತು. ನಮಗಂತೂ ತುಂಬ ಸಂತೋಷ ಆಯಿತು. ಹಾಗೆ ನೋಡ್ತಾ ಕುಳಿತುಕೊಂಡ್ಬಿಟ್ವಿ.
ಆಗ ಕೃಷ್ಣನ ಆಗಮನ ಆಗುತ್ತೆ. ಜೊತೆಯಲ್ಲಿ ಇಂದ್ರ ಮತ್ತು ಕೃಷ್ಣ ಇಬ್ಬರ ಸಂವಾದ ಸಾರಥಿ ಜೊತೆಯಲ್ಲಿ ಆಗುತ್ತೆ. ನರಕಾಸುರನ ಪಾತ್ರವಂತೂ ಅತ್ಯದ್ಭುತ. ಎಷ್ಟು ಚೆನ್ನಾಗಿ ಆ ಗೊಂಬೆಗಳನ್ನು ನಡೆಸ್ತಾರೆ ಅಂತ ಹೇಳಿದ್ರೆ, ಆ ನರಕಾಸುರನೇ ಬಂದು ನೃತ್ಯ ಮಾಡ್ತಾ ಇದ್ದಾನೆ ಅನ್ನೋಷ್ಟು ನೈಜವಾಗಿ ಅದನ್ನು ತೋರಿಸ್ತಾರೆ. ನೋಡ್ತಾ ಇದ್ದರೆ ನಾವು ಇದೇನಪ್ಪ ಇದು ನಿಜವಾಗ್ಲೂ ಸಿನಿಮಾಗಳಲ್ಲೇ ನೋಡ್ತಾ ಇದ್ದೀವೇನೋ ಅನಿಸೋ ಅಷ್ಟು ಚೆನ್ನಾಗಿ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಸಾರಥಿ,
ಪ್ರತಿದಿನ ಈ ಒಂದು ನೃತ್ಯ ರೂಪಕವನ್ನು ನವರಾತ್ರಿಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ.
ಕೇಳುವಂಥವನಾಗು.
ಇನ್ನು ಮುಂದೆ ಶನಿವಾರ ಮತ್ತು ಭಾನುವಾರ ದಿನಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರ್ಯಾರಿಗೆಲ್ಲ ಈ ರೀತಿಯಾಗಿರ್ತಕ್ಕಂತಹ ಬೊಂಬೆ ಆಟಗಳನ್ನು ನೋಡಬೇಕು ಅಂತ ಆಸಕ್ತಿ ಇದೆಯೋ ದಯಮಾಡಿ ಎಲ್ಲರೂ ಹೋಗಿ ಅವರಿಗೆ ಪ್ರೋತ್ಸಾಹವನ್ನು ಕೊಡಿ. ಅವರ ಜೀವನೋಪಾಯವೂ ನಡೆಯುತ್ತೆ ಮತ್ತು ಅವರಿಗೆ ಪ್ರೋತ್ಸಾಹ ಕೊಟ್ಟ ಹಾಗೂ ಆಗುತ್ತೆ.
ಜ್ಯೋತಿಷಪುರದ
ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿದ ಹಾಗೂ ಆಗುತ್ತೆ. ನೋಡಿ, ಎಲ್ಲರೂ ಸಮಯ ಮಾಡಿಕೊಂಡು ಒಂದು ಬಾರಿ ಹೋಗಿ ಈ ಒಂದು ಕಲೆಯನ್ನು ನೋಡಿ ಪ್ರೋತ್ಸಾಹವನ್ನು ಮಾಡಿ.
ಆಯ್ತು ಸ್ವಾಮಿ, ಎಲ್ರಿಗೂ ಗೊತ್ತಾಯ್ತಲ್ಲ. ತಾವು ಒಂದು ಕಾರಣ ಏನು ಸ್ವಾಮಿ?
ಏನು? ನಾನು ಬಂದ
ಈ ರೀತಿಯಾಗಿರ್ತಕ್ಕಂತಹ ಈ ಒಂದು ಸೂತ್ರದ ಗೊಂಬೆ ಆಟಗಳು ನಮ್ಮ ಸಂಸ್ಕೃತಿಯಲ್ಲಿ ನಾಶವಾಗಿ ಹೋಗ್ತಾ ಇದೆ. ಆದರೆ ಇವರೇನೋ ಪುಣ್ಯಾತ್ಮರು ಸತತವಾಗಿ 5 ತಲೆಮಾರುಗಳಿಂದ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಡೆಸ್ಕೊಂಡು ಬಂದು ಅದನ್ನು ಉಳಿಸಬೇಕು ಎಂಬತಕ್ಕಂತಹ ಒಂದೇ ಕಾರಣದಿಂದ ಈ ರೀತಿ ಆಗಿರ್ತಕ್ಕಂತಹ ಆ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿಕೊಂಡು, ಗೊಂಬೆ ರಂಗಮಂದಿರ ಎಂಬತಕ್ಕಂತಹದ್ದಾಗಿ ನಿರ್ಮಾಣ ಮಾಡಿಕೊಂಡು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಎಲ್ಲಿದೆ ನಮ್ಮ ಮೈಸೂರಿನಲ್ಲಿ ಅಂತ ಹೇಳಿದ್ರೆ, ನಮ್ಮ ಕೃಷ್ಣರಾಜೇಂದ್ರ ಮೃಗಾಲಯ ಇದೆಯಲ್ಲ, ಆ ಮೃಗಾಲಯದ ಎದುರುಗಡೆ ಇರ್ತಕ್ಕಂತಹ ಇಟ್ಟಿಗೆಗೂಡು 1ನೇ ಕ್ರಾಸು. ನಿಮಗೆಲ್ಲ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ, ಜಯಮ್ಮ ಹಾಲಿನ ಕೇಂದ್ರ ಎಂಬತಕ್ಕಂತಹ ಒಂದು ಜಾಗದಲ್ಲಿ ಈ ಒಂದು ಚಿಕ್ಕ ರಂಗಮಂದಿರದಲ್ಲಿ ಪೊಪೆಟ್ ರಂಗಮಂದಿರ ಅಂತ ಹೇಳಿ, ಅಂದರೆ ಪೊಪೆಟ್ ಥಿಯೇಟ್ರ್ ಅಂತ ಕೂಡ ಕರೀತಾರೆ. ಅಲ್ಲಿಗೆ ಹೋದರೆ ನೀವು ಇದನ್ನು ನೋಡಬಹುದು. ಈ ದಸರಾ ದಿನಗಳಲ್ಲಿ 10 ದಿನಗಳ ಪರ್ಯಂತರವಾಗಿ ಪ್ರತಿನಿತ್ಯ ಪ್ರದರ್ಶನವನ್ನು ಆಯೋಜನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟರಲ್ಲೇ ಇಂದ್ರನ ಆಗಮನ ಆಗುತ್ತೆ. ಈ ಇಡೀ ಕಥೆಯ ವೃತ್ತಾಂತ ಏನಂತ ಹೇಳಿದ್ರೆ, ಆ ನರಕಾಸುರ ಲೋಕಕಂಟಕನಾಗಿರ್ತಾನೆ. ಅವನು ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ದೇವತೆಗಳಿಗೆ ಹವಿಸ್ಸನ್ನು ಸಮರ್ಪಣೆಯನ್ನು ಮಾಡುವುದರ ಮುಖಾಂತರ ದೇವತೆಗಳಿಗೆ ಶಕ್ತಿ ಕೊಡ್ತಾ ಇರ್ತಕ್ಕಂತಹ ಋಷಿಮುನಿಗಳನ್ನೆಲ್ಲ ಕಾಡಿಸ್ತಾ ಇರ್ತಾನೆ. ಅದೇ ರೀತಿಯಾಗಿ ಋಷಿಗಳ ಯಜ್ಞ ಯಾಗಗಳನ್ನು ಹಾಳು ಮಾಡಿಕೊಂಡು ಲೋಕಕಂಟಕನಾಗಿ ಮೆರೀತಾ ಇರ್ತಾನೆ. ನೋಡಿ, ಆ ದೃಶ್ಯವನ್ನು ಎಷ್ಟು ಚೆನ್ನಾಗಿ ಇವರು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ನೈಜವಾಗಿರ್ತಕ್ಕಂತಹ ಅಗ್ನಿಯನ್ನು ಅಲ್ಲಿ ಇಟ್ಟು ಋಷಿಗಳು ಹೋಮ ಮಾಡ್ತಾ ಇರೋ ಹಾಗೆ ಅದನ್ನು ತೋರಿಸ್ತಾ ಇದ್ದಾರೆ. ತುಂಬ ಅದ್ಭುತವಾದಂತಹ ಪ್ರದರ್ಶನ.
ಅದೇ ರೀತಿಯಾಗಿ ಇವನೇನು ಮಾಡ್ತಾನೆ, ದೇವರಾಜನಾಗಿರ್ತಕ್ಕಂತಹ ಇಂದ್ರನ ಆಸ್ಥಾನಕ್ಕೆ ಹೋಗಿ ಅಲ್ಲಿ ದೇವತೆಗಳಿಗೆಲ್ಲ ತೊಂದರೆಯನ್ನು ಕೊಟ್ಟು ಆ ಒಂದು ದೇವರಾಜ ಇಂದ್ರನ ಬಳಿಯಲ್ಲಿರ್ತಕ್ಕಂತಹ ಅವನ ಶ್ವೇತಛತ್ರವನ್ನು ಅಂತ ಹೇಳಿದ್ರೆ ಬಿಳಿಯ ಒಂದು ಕೊಡೆಯನ್ನು ಎತ್ಕೊಂಡು ಹೊರಟೋಗ್ತಾನೆ. ಆಗ ಇಂದ್ರನಿಗೆ ತುಂಬ ಅಪಮಾನ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಸುರರ ಬಳಿಯಲ್ಲಿ ಸೋತಂತಹ ಅಪಮಾನ ಅವನಿಗೆ ಉಂಟಾಗಿ ತುಂಬ ಮನನೊಂದುಕೊಂಡು ಕೃಷ್ಣನನ್ನು ಅರಸಿ ಹೋಗ್ತಾನೆ. ಕೃಷ್ಣನ ಅರಸಿ ಹೋಗಿ ಕೃಷ್ಣನ ಕೇಳ್ಕೊಳ್ತಾನೆ, ನೋಡಿ ನನಗೆ ಈ ರೀತಿಯಾಗಿ ತೊಂದರೆ ಕೊಟ್ಟಿದ್ದಾನೆ ಮುರಾಸುರ ಮತ್ತು ನರಕಾಸುರ ಇಬ್ಬರು ಸೇರಿಕೊಂಡು ನನ್ನ ಬಿಳಿಯ ಛತ್ರಿಯನ್ನು ಅಪಹರಣ ಮಾಡಿದ್ದಾರೆ, ಅದರಿಂದಾಗಿ ದೇವತೆಗಳಿಗೆಲ್ಲ ಸೋಲಾಗಿದೆ ಅಂತ ಹೇಳ್ತಾನೆ. ಅದರಿಂದಾಗಿ ಆ ಕೃಷ್ಣ ಆ ಮಾತನ್ನು ಕೇಳಿ ನಾನು ಅದನ್ನು ಪರಿಹಾರ ಮಾಡ್ತೇನೆ ಅಂತ ಹೇಳಿ ಅವನು ಕೃಷ್ಣ ಆ ಒಂದು ನರಕಾಸುರನನ್ನು ವಧಿಸಿ ಆ ಒಂದು ಶ್ವೇತಛತ್ರವನ್ನು ತಂದು ಆ ಇಂದ್ರನಿಗೆ ವಾಪಸ್ ಕೊಡ್ತಕ್ಕಂತಹ ಒಂದು ಸುಂದರ ದೃಶ್ಯಗಳು ನಿಮಗೆಲ್ಲ ಇಲ್ಲಿ ಮೂಡಿಬರುತ್ತೆ. ಪ್ರತಿನಿತ್ಯ ಇಲ್ಲಿ ಬೇರೆ ಬೇರೆ ಬೊಂಬೆಯ ಸೂತ್ರದ ಗೊಂಬೆಗಳ ಆಟಗಳು ನಡೀತಾ ಇರುತ್ತೆ. ನಾವು ಹೋದ ದಿವಸ ಮಾತ್ರ ನರಕಾಸುರ ವಧೆ ಎಂಬತಕ್ಕಂತಹ ನಾಟಕ ಅಲ್ಲಿ ಪ್ರದರ್ಶನವಾಗ್ತಾ ಇತ್ತು. ನಮಗೆಲ್ಲ ತುಂಬ ಖುಷಿಯಾಯಿತು, ಮಕ್ಕಳು ತುಂಬ ಸಂತೋಷಪಟ್ಟರು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಬರೀ ಸಿನಿಮಾಗಳು, ಅದು ಇದು ಆಟಗಳು, ಹೊರಗಡೆ ಹೋಟೆಲ್ಗೆ ಹೋಗೋದು, ಯಾವ್ಯಾವುದಾದ್ರು ರೆಸಾರ್ಟ್ಗೆ ಹೋಗೋದು, ಇದನ್ನೆಲ್ಲ ಮಾಡ್ತಾ ಇರ್ತೇವೆ. ಆದರೆ ಇಂತಹ ಮನಮೋಹಕವಾಗಿರ್ತಕ್ಕಂತಹ ಕಲೆಗಳು ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ತಕ್ಕಂತಹ ಪ್ರಾಚೀನ ಕಾಲದಿಂದ ನಡ್ಕೊಂಡು ಬಂದಂತಹ ಸೂತ್ರದ ಗೊಂಬೆ ಆಟಗಳನ್ನು ನಡೆಸ್ತಾ ಇರ್ತಕ್ಕಂತಹದ್ದು ಈ ಕಾಲದಲ್ಲೂ ತುಂಬ ಸಂತೋಷವನ್ನು ಉಂಟು ಮಾಡುತ್ತೆ. ನೋಡಿ, ಹಿಂದಿನ ಕಾಲದಲ್ಲಿ ಹಲವು ರೀತಿಯಾಗಿರ್ತಕ್ಕಂತಹ ಗೊಂಬೆ ಆಟಗಳಿತ್ತು. ತೊಗಲು ಗೊಂಬೆ ಆಟ ಇತ್ತು, ಸೂತ್ರದ ಗೊಂಬೆ ಆಟ ಇತ್ತು, ಕೀಲು ಕುದುರೆ ಗೊಂಬೆ ಆಟ ಇತ್ತು. ಈ ರೀತಿಯಾಗಿ ಬಹಳ ಗೊಂಬೆ ಆಟಗಳಿತ್ತು. ಈಗ ಅದನ್ನೆಲ್ಲ ನಡೆಸೋರು ಇಲ್ಲ, ನೋಡೋರು ಇಲ್ಲ. ನಾನು ಕೊನೆಯಲ್ಲಿ ಅವ್ರನ್ನ ಕೇಳಿದೆ, ಪ್ರದರ್ಶನಗಳೆಲ್ಲ ಹೇಗೆ ನಡೀತಾ ಇದೆ ಸರ್ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ನೋಡಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಸಾಯಂಕಾಲದಲ್ಲಿ ಮಾತ್ರ ಈ ರೀತಿಯಾಗಿರ್ತಕ್ಕಂತಹ ಒಂದು ಬೊಂಬೆ ಆಟವನ್ನು ನಡೆಸ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬರ್ತಕ್ಕಂತಹ ವರಮಾನ ತುಂಬ ಕಡಿಮೆ, ನೋಡೋರು ಕಡಿಮೆ. ಏನೋ ಈ ದಸರಾ ದಿನಗಳಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜನ ಬರ್ತಾ ಇದ್ದಾರೆ ಅಷ್ಟೇ ಅಂತ ಹೇಳಿದ್ರು. ನಂಗಂತೂ ತುಂಬ ಬೇಸರ ಆಯಿತು. ಯಾಕೆ ಅಂತ ಹೇಳಿದ್ರೆ ಈ ರೀತಿ ಅವರು ಇಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ ಕೊನೆಯಲ್ಲಿ ನಾನು ನಿಮಗೆ ಆ ದೃಶ್ಯಗಳನ್ನು ತೋರಿಸ್ತೇನೆ. ಆದರೆ ಅವರ ಕಷ್ಟಕ್ಕೆ ಇದು ಸರಿಯಾದ ಮೊತ್ತ ಅಲ್ಲ ಅಂತ ಅನ್ನಿಸ್ತು. ಆದರೆ ಇನ್ನೇನು ಅನಿವಾರ್ಯ, ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ರೀತಿಯಾಗಿ ನಾವೆಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಆಗ ಅವ್ರಿಗೂ ಜೀವನೋಪಾಯ ಆಗುತ್ತೆ ಮತ್ತು ಅವ್ರಿಗೂ ಪ್ರೋತ್ಸಾಹ ಸಿಕ್ಕ ಹಾಗಾಗುತ್ತೆ. ಅವರೇನು ಇದಕ್ಕೆ ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ. ಸುಮಾರು 5 ತಲೆಮಾರುಗಳಿಂದ ಮನೆತನದಲ್ಲಿ ನಡೆಸ್ಕೊಂಡು ಬಂದಂತಹ ಈ ಒಂದು ಬೊಂಬೆ ಆಟವನ್ನು ಮುಂದುವರಿಸಬೇಕು ಎಂಬತಕ್ಕಂತಹ ಒಂದು ಹಿತಾಸಕ್ತಿಯನ್ನು ಇಟ್ಕೊಂಡು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿತ್ತು ನೃತ್ಯಗಳೆಲ್ಲ. ನಾವು ತುಂಬ ಸಂತೋಷದಿಂದ ಕಾಲವನ್ನು ಕಳೆದ್ವಿ. ಸುಮಾರು 1 ಗಂಟೆಯ ಈ ಒಂದು ಬೊಂಬೆ ಆಟ ಅಲ್ಲಿ ನಡೀತು. ಕೊನೆಯಲ್ಲಿ ನರಕಾಸುರನ ವಧೆಯೂ ಕೂಡ ಆಯಿತು. ಸತ್ಯಭಾಮೆ ಕೃಷ್ಣನ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡಾಯಿತು. ನಂತರ ಆ ಒಂದು ಶ್ವೇತಛತ್ರವನ್ನು ಇಂದ್ರನಿಗೆ ಕೃಷ್ಣ ವಾಪಸ್ಸು ಹಿಂದಿರುಗಿಸಿ ಕೊಡ್ತಾರೆ. ಎಲ್ಲ ದೃಶ್ಯಗಳನ್ನು ತುಂಬ ಅಚ್ಚುಕಟ್ಟಾಗಿ ಎಲ್ಲೂ ಬೊಂಬೆ ಅಳ್ಳಾಡದೇ ಇರೋ ಹಾಗೆ, ಬೀಳದೇ ಇರೋ ಹಾಗೆ ನೋಡಿಕೊಂಡು ನೋಡಿ ಕೊನೆಯಲ್ಲಿ ನೈಜವಾಗಿ ಆ ಗೊಂಬೆಯ ಮೇಲೆ ನಾವೆಲ್ಲ ಮಂಗಳವನ್ನು ಹೇಳ್ತಾ ಹೂವನ್ನು ಸುರಿಸ್ತಾ ಇರ್ತೀವಲ್ಲ ಸಿನಿಮಾಗಳಲ್ಲಿ, ಅದೇ ರೀತಿಯಾಗಿ ಅವರು ಕೂಡ ಕೊನೆಯಲ್ಲಿ ಇದನ್ನೇ ನೋಡಿ ಸಿನಿಮಾಗಳನ್ನು ಮಾಡಿರ್ತಕ್ಕಂತಹದ್ದು. ಇದರಿಂದ ಸಿನಿಮಾ ಅಲ್ಲ, ಆದರೆ ಕೊನೆಯಲ್ಲಿ ತುಂಬ ಸುಂದರವಾಗಿ ಅದನ್ನೆಲ್ಲ ಮೂಡಿ ಬರೋ ಹಾಗೆ ನೋಡ್ಕೊಳ್ತಾರೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಮತ್ತೆ ನಮ್ಮ ಹಿಂದಿನ ದಿನಗಳನ್ನು ನೆನೆಸ್ಕೊಂಡಂತಾಯಿತು. ನಾನು ಹಿಂದೆ ಯಾವಾಗಲೂ ಒಂದು 2-3 ಬಾರಿ ಈ ರೀತಿಯಾಗಿರ್ತಕ್ಕಂತಹ ಕಲಾ ಪ್ರದರ್ಶನಗಳನ್ನು ನೋಡಿದ್ದೆ. ಈಗ ಮತ್ತೆ ನೋಡುವಂತಹ ಸೌಭಾಗ್ಯ ನಮ್ಮ ಮೈಸೂರಿನಲ್ಲಾಯ್ತು. ನೋಡಿ ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ, ಆ ತಲೆಗೆ ಆ ಒಂದು ಇದನ್ನೆಲ್ಲ ಹಾಕ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಆ ಗೊಂಬೆಗಳನ್ನೆಲ್ಲ ತೋರಿಸ್ತಕ್ಕಂತಹದ್ದು. ನೋಡಿ ಈ ರೀತಿಯಾಗಿ ನಡೆದಂತಹ ಗೊಂಬೆಯ ಎಲ್ಲ ಚಿತ್ರಗಳನ್ನು ತಂದು ನಮ್ಮ ಮುಂದೆ ಇಡ್ತಾರೆ. ನಾವೆಲ್ಲ ಹೋಗಿ ಅದ್ರ ಮುಂದೆ ನಿಂತ್ಕೊಂಡು ಫೋಟೋಗಳನ್ನು ತೆಗೆಸ್ಕೊಂಡು ತುಂಬ ಸಂತೋಷಪಟ್ವಿ. ನಿಮಗೂ ಸಮಯ ಇದ್ದರೆ ನೀವೆಲ್ಲ ಹೋಗಿ ನೋಡಿ ಅಂತ ಹೇಳ್ತಾ ನನ್ನ ಬ್ಲಾಗನ್ನು ಮುಗಿಸ್ತೇನೆ. ಶುಭವಾಗಲಿ.